ನಮಸ್ಕಾರ ವೀಕ್ಷಕರೇ, ಎಚ್ ನ್ಯೂಸ್ ಕನ್ನಡ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೊಂದಿಗೆ ಅಮೀನ್ ಹತ್ತರ್ಕ್ಯಾಳ್. ಬನ್ನಿ ವೀಕ್ಷಕರೇ, ಇವತ್ತಿನ ಸುದ್ದಿ ನೋಡೋಣ.
ಇವತ್ತು ನಾವು ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ ಇದರ ವತಿಯಿಂದ ನಮ್ಮ ಉಳ್ಳಾಲ ಗ್ರಾಮದ ಸೇವಂತಿಗುಡ್ಡೆ ಎಂಬ ಒಂದು ಪ್ರದೇಶದಲ್ಲಿ ಅಲ್ಲಿರುವಂಥ ಒಂದು ಬಾಡಿಗೆ ಮನೆಯಲ್ಲಿದ್ದಂಥ ಬಡ ಕುಟುಂಬಕ್ಕೆ, ಬಹುಶಃ ಆ ಮನೆಗೆ ಬಂದು ನೋಡಿದಾಗ ತುಂಬ ಬೇಜಾರಾಯಿತು. ಅವರು ನಮಗೆ ಫೋನ್ ಮಾಡಿ, ಫೋನ್ ಮುಖಾಂತರ ನಮ್ಮನ್ನು ಅವರ ನಮ್ಮ ಸೇವೆಯನ್ನು ಅವರು ಕೇಳಿಕೊಂಡಾಗ ನಾನು ಮತ್ತು ನಮ್ಮ ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿನ ಟ್ರಸ್ಟಿಯಾದ ಆಸಿಫ್ ಹೊಸಕೊರಳು ಮತ್ತು ನಮ್ಮ ಬಂಧುತ್ವ ಚಾರಿಟೇಬಲ್ನ ಗೌರವ ಅಧ್ಯಕ್ಷರಾದಂಥ ಹೊಸಕೊರಲ್ ನಿರ್ದೇಶಕರಾದಂಥ ವಿದ್ಯಾಧರ್ ಶೆಟ್ಟಿಯವರನ್ನು ಕೂಡ ನಾವು ಅವರೊಟ್ಟಿಗೆ ಜೊತೆ ಸೇರಿ ಮಾತಾಡಿ ಮತ್ತು ನಮ್ಮ ಬಂಧುತ್ವ ಚಾರಿಟೇಬಲ್ನ ಟ್ರಸ್ಟಿನ ಜಿಲ್ಲಾಧ್ಯಕ್ಷರಾದಂಥ ಝೋಯಾ ಮ್ಯಾಮ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ ಮತ್ತು ನಮ್ಮ ರಾಜ್ಯ ಮಹಿಳಾ ಘಟಕದ ಘಟಕದಲ್ಲಿ ಈಗ ತಾನೇ ನಮ್ಮೊಟ್ಟಿಗೆ ಬಂದು ಸಮಾಜ ಸೇವೆಯನ್ನು ಮಾಡಲು ತಯಾರಿದ್ದೇನೆಂದು ಹೇಳಿದಾಗ ನಾವು ತುಂಬ ಸಂತೋಷದಲ್ಲಿ ನಮ್ಮ ಅನ್ನತ್ ಮ್ಯಾಮನ್ನು ಕೂಡ ನಾವು ನಮ್ಮ ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿನ ರಾಜ್ಯ ಘಟಕಕ್ಕೆ ಸೇರ್ಪಡೆ ಮಾಡಿರುತ್ತೇವೆ. ಮತ್ತು ನಮ್ಮ ಇನ್ನೋರ್ವ, ನಾನು ಅವರನ್ನು ಯಾವ ರೀತಿ ಹೇಳಬೇಕಂತ ಗೊತ್ತಾಗಲ್ಲ, ಯಾಕಂದರೆ ವಿದ್ಯಾಧರ್ ಶೆಟ್ಟಿ ಮತ್ತು ನಮ್ಮ ಮಂಚಿಲದ ಸುವರ್ಣಲತಾ ಮೇಡಮ್ ಅವರು ಅವರು ಮಂಚಿಲ ಅಂಗನವಾಡಿಯಲ್ಲಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡುತ್ತಾ ಇದ್ದಾರೆ. ಮೂವತ್ತು ವರ್ಷದಲ್ಲಿ ಹಲವಾರು ಸಮಾಜ ಸೇವೆಗಳನ್ನು ಮಾಡಿಕೊಂಡು ರಾಜ್ಯ ಪ್ರಶಸ್ತಿಗಳನ್ನು ಕೂಡ ಪಡೆದಂಥ ಒಂದು ಸಾಮಾಜಿಕ ಸೇವೆ ಮಾಡುತ್ತಾ ಬಂದಂಥ ನನ್ನ ಅಕ್ಕ ಅಂತ ಹೇಳ್ಬೋದು. ಸುವರ್ಣಲತಾ ಮೇಡಮ್ ಅವರು ಕೂಡ ನಮ್ಮ ಸಂಘಟನೆಯಲ್ಲಿ ನಮ್ಮೊಟ್ಟಿಗೆ ಸದಾಕಾಲ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಇನ್ನು ನಮ್ಮ ಹಫೀಜ್ ಇವರು ಕೂಡ ನಮ್ಮ ಸಂಘಟನೆಯಲ್ಲಿ ಕಾರ್ಯಕಾರಿ ಸಮಿತಿಯಲ್ಲಿ ಇದ್ದಾರೆ. ಮತ್ತು ಜಬ್ಬಾರ್ ಮುಸ್ತಾಕ್ ಅವರು ಕೂಡ ಇದ್ದಾರೆ. ಮತ್ತು ನನ್ನ ಬ್ರದರ್ ಆದಂಥ ಮುಸ್ತಾಫ್ ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ನಾವು ಇವತ್ತು ಈ ಬಡ ಕುಟುಂಬಕ್ಕೆ ನಮ್ಮಿಂದ ಆದಂಥ ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು, ಒಂದು ಚಿಕ್ಕ ಸೇವೆಯನ್ನು ಮಾಡಲು ನಾವು ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿಂದ ಮೊನ್ನೆ ತಾನೇ ನಾವು ಬಡ ಮಕ್ಕಳಿಗೆ ಪುಸ್ತಕ, ಬ್ಯಾಗ್ ವಿತರಣೆ ಮಾಡಿರುತ್ತೇವೆ. ತದನಂತರ ಎರಡನೇ ಹಂತದವಾಗಿ ಇವತ್ತು ನಮ್ಮ ಈ ಬಡ ಕುಟುಂಬಕ್ಕೆ ನಮ್ಮಿಂದಾದಂಥ ಒಂದು ಅಳಿಲು ಸೇವೆಯನ್ನು ಮಾಡಲು ನಾವು ಮುಂದೆ ಬಂದಿರುತ್ತಾರೆ ಬಂದಿರುತ್ತೇವೆ. ಇದಕ್ಕೆ ಎಲ್ಲ ದಾನಿಗಳು ಕೂಡ ನಮಗೆ ಸಹಕಾರ ಮಾಡಿರುತ್ತಾರೆ. ಇವತ್ತು ಈ ಮನೆಯಲ್ಲಿದ್ದಂಥ ಒಂದು ತಾಯಿ ತುಂಬ ಏಜ್.